ಆಲೂಗಡ್ಡೆ ಉದ್ದಕ್ಕೆ ಅಣ್ಣ.
ಹಾಂ, ಫುಲ್ಲು ಅದಕ್ಕೆ ಹೂವು ಎಷ್ಟದ ಅಷ್ಟು.
ಡಾಂಬರ್ ರಸ್ತೆ. ಮೂರು ಎಕರೆ ನಾಲ್ಕು ಕುಂಟೆ ಕಡಿಮೆ. ರೆಡ್ ಸಾಯಿಲು, ಕೆಂಪು ಮಣ್ಣು. ಎರಡು ಕಡೆ ರಸ್ತೆ, ಒಂದು ಕಡೆ ಡಾಂಬರ್ ರಸ್ತೆ, ಒಂದು ಕಡೆ ಮ ನಕಾಸೆ ರಸ್ತೆ. ವಿಲೇಜ್ ಬೈ ನಿಯರ್ ಊರು. ಸೂಪರ್ ಜಾಗ. ಮಳವಳ್ಳಿಯಿಂದ ಹದಿನಾಲ್ಕು ಹದಿನಾರು ಕಿಲೋಮೀಟ್ರ್. ಸೂಪರ್ ಆಗಿದೆ ಜಾಗ ಮಾತ್ರ ನೋಡಿ. ರೋಡ್ಗೆ ಹೆಚ್ಚು ಕಡಿಮೆ ಒಂದು ನಾನ್ನೂರು ಅಡಿ ಬರುತ್ತೆ. ಸೂಪರ್ ಇದೆ ಜಾಗ. ಮೂರು ಒಂದೇ single R T C, red soil. ಮೂರು ಎಕರೆ ನಾಲ್ಕು ಕುಂಟೆ. ಇಲ್ಲಿವರೆಗೂ. ಬೆಂಗಳೂರಿಂದ ನೂರ ಹದಿನೈದು, ಮಳವಳ್ಳಿಯಿಂದ ಹದಿನೈದರಿಂದ ಹದಿನಾರು ಕಿಲೋಮೀಟರ್. ಸಾಯಿಲ್ ಮಾತ್ರ ಪ್ಯೂರ್ ರೆಡ್, ಬೋರ್ ಇಲ್ಲ, ಖಾಲಿ ಜಾಗ, ಡಾಂಬರ್ ರಸ್ತೆ. ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ದಾರೆ ಎಕರೆ ಕುಂಟೆ.